ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ವತಿಯಿಂದ ಶ್ರೀ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದರ್ಶನ ಪಡೆದು ತದನಂತರ ಸೌಜನ್ಯಗೆ ನ್ಯಾಯ ಸಿಗಲಿ ಎಂದು ಶ್ರೀ ಮಂಜುನಾಥನಲ್ಲಿ ಪ್ರಾರ್ಥಿಸಿದರು. ಇನ್ನು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆಯ ಮಹಿಳಾ ಅಧ್ಯಕ್ಷರು ರೇಖಾ ಕಾಂತರಾಜ್, ರಾಜ್ಯ ಉಪಾಧ್ಯಕ್ಷರು ಸುಂದರ್, ಪದಾಧಿಕಾರಿಗಳಾದ ಪದ್ಮಾ, ಭಾನು, ಶಂಕರ್, ಗೌರಮ್ಮ, ಸುಜಾತ, ಸವಿತಾ, ರವೀಂದ್ರ, ರಶ್ಮಿ, ರೇಷ್ಮಾ ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ಹೆಣ್ಮಕ್ಳು ಅಂದರೆ ಎಲ್ಲ ಒಂದೇನೆ. ನಾಳೆ ದಿವಸ ಅವ್ರ ಹೆಣ್ಮಕ್ಳಿಗೂ ಈ ಥರ ಆದಾಗ ಅವರು ಇದೇ ಥರ ಮಾತಾಡ್ತಾರಾ? ವಿರೋಧ ನಮಗೆ ಯಾರೋ ಕಾಣದ ಕೈಗಳು ಬಂದಿದ್ದಾರೆ, ಜೊತೆಗೆ ಯಾರೋ ಮುಸ್ಲಿಮ್ಸ್ ಅವ್ರು ಆಗ್ಬೋದು, ಕ್ರಿಶ್ಚಿಯನ್ ಆಗ್ಬೋದು, ಹಿಂದೂ ಆಗ್ಬೋದು, ಸಪೋರ್ಟ್ ಮಾಡಿ ಈ ಥರ ಮಾಡ್ತಾರೆ ಅಂತ ಅಂದ್ಬಿಡ್ತಾರ? ಅವ್ರ ಮನೆ ಹೆಣ್ಮಕ್ಳು, ಅಕ್ಕ, ತಂಗಿ, ತಾಯಿ, ಪ್ರತಿಯೊಬ್ಬರು ಹೆಣ್ಮಕ್ಳೇ. ಎಲ್ಲ ಒಂದು ಹೆಣ್ಣಲ್ವಾ? ಅವ್ರ ಹೆಂಡ್ತಿ ಕಟ್ಕೊಂಡಿರೋ ಹೆಂಡ್ತಿ, ಅವರು ಹೊಟ್ಟೆಲೂರು ಮಕ್ಕಳು ಎಲ್ಲ ಹೆಣ್ಣಲ್ವಾ? ಅವರು ಇದೇ ಮಾತಂತಾರ? ಅವ್ರೇನು ಕೇಳಬೇಕು? ಒಬ್ಬ ಒಬ್ಬ ನ್ಯಾಯಾಧೀಶರಾಗಿ, ಸೊ ಒಬ್ಬ MLA ಆಗಿ, ಶಾಸಕರಾಗಿ ನ್ಯಾಯ ಕೊಡಿಸ್ಬೇಕು ಅಂದರೆ ಅವರು ಸಪೋರ್ಟ್ ಮಾಡಬೇಕು, ಬೆನ್ನೆಲುಬಾಗಿ ನಿಂತ್ಕೊಂಡು. ಅದು ಬಿಟ್ಟು ಇದು ಕಾಣದ ಕೈ, ಓಕೆ, ಕಾಣದ ಕೈ ಆಗಿರ್ಬೋದು, ಸೌಜನ್ಯದು ಕಾಣದ ಕೈಯ? ಇತ್ತೀಚೆಗೆ ಅಷ್ಟೇ ನಡೆದಿರೋ ಕೇಸ್ ಅದು ಸೌಜನ್ಯದು. ತಪ್ಪಲ್ವಾ ಮೇಡಮ್ ಇದು? ಹೆಣ್ಮಕ್ಳಿಗೆ ಎಲ್ಲೋದ್ರೂ ನ್ಯಾಯ ಕೊಡಿಸ್ಬೇಕು. ನ್ಯಾಯ ಸಿಗ್ಲಿ ಅಂತಲೇ ನಾವು ಹೋರಾಡ್ತಾ ಇರೋದು. ಯಾಕೆಂದ್ರೆ ನಮ್ಮನೇಲಿರೋ ಹೆಣ್ಮಕ್ಳು, ನಾವು ಒಂದು ಹೆಣ್ಣೆ, ನೀವು ಒಂದು ಹೆಣ್ಣೆ, ಅಕ್ಕ ತಂಗಿಯರೆಲ್ಲ ಹೆಣ್ಮಕ್ಳೇ. ಇವತ್ತು ಇದನ್ನ ಬಿಟ್ಟರೆ ನಾಳೆ ದಿವಸ ನಮ್ಮ ಮನೇಲಿರೋ ಹೆಣ್ಮಕ್ಳನ್ನೆಲ್ಲ ಬೀದಿಗೆ ಎಳಿತಾರೆ. ಅಕ್ಕಪಕ್ಕದಲ್ಲಿ ಗಂಡು ಮಕ್ಳು ಇರ್ತಾವೆ, ಹೆಣ್ಮಕ್ಳು ಸಾಕೋಂಗೆ ಇಲ್ಲ. ಹೆಣ್ಮಕ್ಳೇ ಬೇಡ, ಬರೀ ಗಂಡು ಮಕ್ಳೇ ಆಗಲಿ ನಮಗೆ ಅಂತ ಕೇಳಬೇಕಾಗತ್ತೆ. ಅದಕ್ಕೆ ನೀವೇನು ಹೇಳ್ತೀರಾ ಸರ್ ನೀವು ಇದರಲ್ಲಿ?
ನೋಡಿ, ನಾವು ಹೇಳೋದಕ್ಕೆ ಸಮಾಜದಲ್ಲಿ ವ್ಯವಸ್ಥೆನ ನಾವು ಸರಿ ಮಾಡೋಕ್ಕಾಗಲ್ಲ.
ಹೌದು.
ವ್ಯವಸ್ಥೆ ಏನೋ ನೀವೆಲ್ಲ ನ್ಯಾಯಬದ್ಧವಾಗಿ ಏನೋ ಮಾಡ್ತೀವಿ ಅಂತ ನೋಡ್ತಿದ್ದೀರಾ, ಮಾಡಲಿ, ಒಳ್ಳೇದಾಗಲಿ. ನಾವು ದೈವ ಭಕ್ತರಾಗಿ ನಾವು ಗುಡಿಗೆ ಬಂದಿದ್ದೀವಿ, ಗುಡಿ ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಸರ್, ಇವಾಗ ನಾವು ಭಕ್ತರಾಗಿ ಬಂದಿರೋದು, ನಾವು ದರ್ಶನ ಮಾಡ್ಕೊಂಡೇ ಬಂದ್ವಿ. ನಾವು ಮಂಜುನಾಥ ಸ್ವಾಮಿ ಮೇಲೆ ಏನು ಹೇಳ್ತಾ ಇಲ್ಲ. ಆ ಭಗವಂತ ನಿಜ ನಿಯತ್ತಾಗಿದ್ರೆ ತೋರಿಸ್ತಾರೆ. ಯಾರೇನು ತಪ್ಪು ಮಾಡೋರು ಅವ್ರಿಗೆ ಶಿಕ್ಷೆ ಕೊಟ್ಟೆ ಕೊಡ್ತಾರ.
ಅಷ್ಟೇ. ಕಾಲಾವಧಿಯಲ್ಲಿ ದೇವ್ರು ಏನು ಕೊಡಬೇಕು ಶಿಕ್ಷೆ ಪ್ರತಿಯೊಬ್ಬರಿಗೂ ಅವ್ರವ್ರ ಕರ್ಮ ಫಲ.
ಕಾಲಾವಧಿ. ಹೌದು. ಯಾಕೆಂದ್ರೆ ನಿಮ್ಮ ಇಡೀ ಕರ್ನಾಟಕನೇ ಕ್ಲೀನಾಗಿ ಮಾತಾಡಿ.
ಯಾರ ಮೇಲೂ ನಾವು
ಯಾಕೆಂದ್ರೆ ಯಾರ ಮೇಲೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ, ಇವರೇ ಮಾಡೋರೆ ಅಂತ ನಾವು ಹೇಳೋಕ್ಕಾಗಲ್ಲ. ಕಾನೂನಿದೆ, ಮಾಡುತ್ತೆ. ಆದ್ರೆ ಮಾತು ಕರೆಕ್ಟಾಗಿರ್ಬೇಕು. ರಾಜಕೀಯ ಇದಕ್ಕೆ ಎಂಟ್ರಿ ಪೈ ಆಗಬಾರ್ದು. ರಾಜಕೀಯದವ್ರು ಬಂದು ಸುಳ್ಳು, ಹಾಗೆ ಹೀಗೆ, ಬನ್ನಿ, ಹಾಗೆ ಹೀಗೆ, ಇದು ಕಾಣದ ಕೈಗಳವೆ.
ನಿಂತ್ಕೊಳ್ಳಿ ಅಲ್ಲಿ. ನಿಂತ್ಕೊಳ್ರಿ ಅಲ್ಲೇ.
ಈ ಥರ ಎಲ್ಲ
ಮೇಡಮ್ ಅವರೇ.
ರಾಜಕೀಯನೇ ಬರಬಾರ್ದು ಇದಕ್ಕೆ. ನಾಳೆ ನಮ್ಮ ಹೆಣ್ಮಕ್ಳುಗಳು ಇದ್ದಾರೆ ಸರ್, ನಮ್ಮ ಅಕ್ಕ ತಂಗಿಯರು ಇದ್ದಾರೆ, ನಮ್ಮ ಹೆಣ್ಮಕ್ಳು ಇದ್ದಾರೆ. ನಾಳೆ ನಮಗೂ ಯಾರು ಸಪೋರ್ಟ್ ಮಾಡಲ್ಲ. ಇವತ್ತು ನಾವು ಸಪೋರ್ಟಿವ್ ಆಗಿದ್ದು ನಮ್ಮ ಕರ್ನಾಟಕ ನೋಡ್ತಾ ಇದ್ರೆ ಕರ್ನಾಟಕ ಜನತೆ ನಮ್ಮನ್ನು ನೋಡ್ತಾ ಇರುತ್ತೆ. ಸೊ ಕರ್ನಾಟಕ ಜನತೆ ನಮ್ಮ ಮಾತುಗಳು ಒಪ್ಕೊಂಡ್ರೆ ನಾಳೆ ನಮ್ಮನೆ ಹೆಣ್ಮಕ್ಳಿಗೂ ನ್ಯಾಯ ಸಿಗುವಂಗೆ ನಿಲ್ಲುತ್ತೆ. ಯಾಕೆ ಅವರು ಒಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡ್ತಾವ್ರೆ, ನಮ್ಮ ಹೆಣ್ಮಕ್ಳಿಗೂ ಅವ್ರ ಹೆಣ್ಮಕ್ಳಿಗೆ ನಾವು ಸಪೋರ್ಟ್ ಆಗಿರುವ ಅಂತ ಕರ್ನಾಟಕದ ಜನತೆ ಬರುತ್ತೆ ನಮ್ಗೆ ಸಪೋರ್ಟ್ ಆಗಿ.
ಸರಿ ಮೇಡಮ್ ಅವರೇ, ನಿಮ್ಮ ಹೋರಾಟಕ್ಕೆ ಒಳ್ಳೇದಾಗಲಿ ಖಂಡಿತ. Thank you.
Thank you sir.
ಆಫ್ ಮಾಡು. ಅಷ್ಟಕ್ಕೆ ಸ್ಟಾಪ್, ಆಫ್ ಆಗೋದು. ಆನ್ ಮಾಡಿದ್ರಾ? ಈಗ ನವೀನ್ ಸ್ವಲ್ಪ ಮಾತಾಡ್ಸ್ತೇನೆ ನಾನೇ ಬಂದು. ನೀವು ವೀರೇಂದ್ರ ಹೆಗ್ಗಡೆಗೆ ವಿರೋಧಿನ ಪರನ ಅಂತ ಕೇಳ್ತಾ ಇದ್ದೀನಿ.
ನಾವು ಪರ ವಿರೋಧಿ ಅಲ್ಲ, ಭಕ್ತರಾಗಿ ನಾವು ಇಲ್ಲಿ ದರ್ಶನ ಮಾಡೋಣ.
ಆ ಥರ ಮಾಡ್ಬಾರ್ದು. ನಾವಿಲ್ಲಿ ಭಕ್ತರಾಗಿ ಬಂದಿದ್ದೀವಿ. ಆದ್ರೆ ಈಗ ಸೌಜನ್ಯ ಕೇಸ್ ಆಗ್ಬೋದು, ಈಗ 101 ಹೆಣ ಊತಿದ್ದಾರೆ ಅಂತ ಹೇಳ್ತಿದಾರಲ್ಲ ಅವ್ರ ಫ್ಯಾಮಿಲಿಯವರು, ಅದಕ್ಕೆ ಇದನ್ನ ಕೇಳಲೇಬೇಕು ನಾವು, ವಿರೋಧಿನ ಪರನ ಅಂತ.
ಅದಕ್ಕೆ ನ್ಯಾಯ ಸಿಗ್ಲಿ ಅಂತ ಕೇಳ್ಬೋದು.
ಹೌದು, ಕರೆಕ್ಟ್.
ಪರ ವಿರೋಧ ನಮ್ಗೆ ಗೊತ್ತಿಲ್ಲ.
ಹೌದು, ಇವಾಗ ನ್ಯಾಯ ಸಿಗ್ಬೇಕು ಯಾವುದೇ ಹೆಣ್ಮಕ್ಳಾದ್ರೂ.
ಯಾವುದೇ ಹೆಣ್ಮಕ್ಳು ನಮ್ ಸ್ಥಾನದಲ್ಲಿ ನಾಳೆ ನಮ್ಮ ಮಕ್ಳು ಮಗಳು ಇದಾರೆ.
ನಮ್ಗೆ ಇಲ್ಲಿ ಏನ್ ಗೊತ್ತಾ, ವೀರೇಂದ್ರ ಹೆಗ್ಗಡೆ ಅವರು ನಮ್ಗೆ ವಿರೋಧಿ ಅಲ್ಲ ಅಲ್ವಾ?
ನಮ್ಗೆ ಗೊತ್ತಿಲ್ಲ,
ನಮ್ ವಿರೋಧಿನೇ ಅಲ್ಲ ಅವರು. ನಮ್ಗೆ ಮಂಜುನಾಥ ಸ್ವಾಮಿಗೆ ಬಂದಿದೀವಿ, ಏನೇ ತಪ್ಪು ನಡೆಸಿದ್ರು ಮಂಜುನಾಥ ಸ್ವಾಮಿ ನೋಡ್ಕೋತಾರೆ. ನಿಜನಾ ಸುಳ್ಳ ಸರ್? ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಷ್ಟೇ. ಬಟ್ ಏನಪ್ಪಾ ಅಂದ್ರೆ ನಿನ್ನೆ ಏನ್ ಹೇಳ್ತಾ ಇದ್ರು, ಯಾರವರು ಬಿಜೆಪಿ ಅಧ್ಯಕ್ಷರು ಯಾರು ಸರ್ ಅವರು?
ಆರ್ ಅಶೋಕ್.
ಆರ್ ಅಶೋಕ್ ಅವ್ರು ಹೇಳ್ತಾರೆ, ಕಾಣದ ಕೈಗಳು ಜಾಸ್ತಿ ಅವೆ ಇಲ್ಲಿ, ಕಾಣದ ಕೈಗಳಿಂದ ನಡೀತಾ ಇರೋದು ಅಂತ ಹೇಳಿದ್ರು. ಕಾಣದ ಕೈಗಳು ಯಾವ ಮಾಡಲ್ಲ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಈಗ ಆಯ್ತು, ಓಕೆ, ಕಾಣದ ಕೈಗಳು ಏನೋ ಗೊತ್ತಿದ್ದವರು ಯಾರೋ ಮುಸ್ಲಿಂ ಮಾಡೋರು ಅಂತ ಹೇಳ್ತಾ ಇದ್ರು.
ಅದ್ರಲ್ಲಿ ಆನ್ ಆನ್ ಮಾಡು.
ಶಾಸಕರು ಆ ಥರ ಮಾತಾಡಬಾರ್ದು, ಒಬ್ಬ ಶಾಸಕರಾಗಿ ಅದು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು, ಆ ಥರ ಮಾತಾಡಬಾರ್ದು.
ಹ್ಞೂ ಸರಿ.
ಆದ್ರೂ ಅವ್ರು ಆ ಥರ ಮಾತಾಡ್ತವ್ರೆ ಅಂದ್ರೆ ರಾಜಕೀಯನ ಮುಂದಕ್ಕೆ ತಂದ್ರೆ ಈ ವಿಚಾರದಲ್ಲಿ ರಾಜಕೀಯ ಇಂಟರ್ಫಿಯರ್ ಆಗ್ಬಾರ್ದು. ಯಾಕೆಂದ್ರೆ ಅವ್ರ ಮನೇಲಿ ಹೆಣ್ಮಕ್ಳಿದ್ರೆ, ಹೆಣ್ಮಕ್ಳು ಅಂದ್ರೆ ಎಲ್ಲ ಒಂದೇ.